ಗುಂಡು, ಏನು ಮಾಡ್ತಿದ್ಯಾ? ಪಾಚಂಡಿದ್ಯಾ? ಆಯ್ ಆಯ್ ಮಾಡಿ. ಹಾಯ್ ಹಾಯ್ ಫ್ರೆಂಡ್ಸ್ ಅನ್ನು. ಎಲ್ಲೈತೆ? ತಗ ನೀನು. ಹಾಯ್ ಫ್ರೆಂಡ್ಸ್ ಅನ್ನು. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಏನು ಮಾಡ್ತಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಞೂ, ಸರಿ, ಮುಂದೆ ಮಾತಾಡು ನೀನು. ಹ್ಞೂ, ಇನ್ಸ್ಟಾಗ್ರಾಮಲ್ಲಿ ಈ ಥರ ಮಾಡ್ತಾರಲ್ಲ, ಅದನ್ನ ನೋಡ್ಬಿಟ್ಟು ಇವಳು ಮಾಡ್ತಾಳೆ. ಎಲ್ಲಪ್ಪ ಮಾಡು, ತುಟಿ ಹಂಗೆ ಮಾಡ್ತಾರಲ್ಲ ಹಂಗೆ. ತೋಟಿ ಫೋಟೋ ತಗೊಳಕ್ಕೆ ಗೈಸ್, ಅಥವಾ ರೀಲ್ಸಿಗೆ ಹುಡ್ಗೀರ್ ಈ ಥರ ಮಾಡ್ತಾರಲ್ವ, ಬುಡ್ಡನು ಆ ಥರ ಕಲ್ತವ್ನೆ. ಹೆಂಗಪ್ಪ ಹಂಗೆ ಮಾಡ್ತಾರಾ? ಹೆಂಗೆ ಮಾಡ್ತಾರಪ್ಪ? ಹ್ಞೂ, ತುಟಿ ಅಂತ ನಿಂತ. ಏ, ನಿಂದಲ್ಲ, ಅಮ್ಮಂದು.
ಅಮ್ಮದ ನಿಂದು ತುಟ್ಟಿ ಇಲ್ಲ ಐತೆ.
ಹ್ಞೂ, ಅಲ್ಲೇ ಆಯ್ತಾ? ಸರಿ, ಫೋಟೋ ತಗೊಳಕ್ಕೆ ಹೆಂಗೆ ಮಾಡ್ತಾರಪ್ಪ? ಹಂಗೆ ಮಾಡ್ತಾರ? ತುಟಿ ಹೆಂಗೆ ಮಾಡ್ತಾರೆ ತೋರಿಸು. ಕುತ್ಕೋ. ಇವಾಗ ನೀನೇ ಹತ್ಬೇಕು, ನೋಡೋಣ ಹೆಂಗೆ ಹತ್ತತಿ. ಆತು, ಜೋಕಾಲಿ ಮೇಲೆ ಹೆಂಗೆ ಹತ್ತತಿ ಆತು. ಇಷ್ಟ ಹತ್ಬೋದು, ಹತ್ತು. ಮೊನ್ನೆ ಹತ್ತಿದ್ದೆ, ಅದು ಹಾಕೊಂಡು ಹತ್ತು. ಸ್ಟೂಲ್ ಹಾಕೊಂಡು ಹತ್ತು. ಅಲ್ಲೇ ಐತೆ ನೋಡು.
ಎಲ್ಲಿ?
ಅಲ್ಲೇ ಐತೆ ನೋಡು, ಹತ್ತು.
ಅತ್ತೆ ಕೊಟ್ಟಿರಲ್ಲ.
ಹತ್ತು.
ಬೀಳ್ತೀನಿ ಜಾರಿ.
ಹ್ಞೂ, ಬಾ ಇಲ್ಲಿ ತಂದು ಹಾಕು, ನೋಡೋಣ ಹೆಂಗೆ ಹತ್ತತ್ಯ. ಕಲಿಬೇಕೆಲ್ಲ.
ಆಗಲ್ಲ.
ಹ್ಞೂ.
ಆಗಲ್ಲ.
ಹಿಡ್ಕಂತೀನಿ, ಹಿಡ್ಕಂತೀನಿ, ಹತ್ತು. ಹಿಡ್ಕೊಂಡಿನ, ಹತ್ತು. ಮತ್ತೆ ಏನಾಗಲ್ಲ, ಇಟ್ಕೊಂಡಿದ್ದೀನಿ. ಅಮ್ಮನ ಮೇಲೆ ನಂಬಿಕೆ ಇಲ್ಲ. ಮತ್ತು ಕುತ್ಕ ತಿಕ್ಳು. ನಾನೇ ಮಾಡೋಣ, ಹತ್ತಕ್ಕಾಗಲ್ಲ ಅಂದರೆ.
ಆ ರೂಮಲ್ಲಿ ಲೈಟ್ ಹಾಕಿಲ್ಲ ಗೈಸ್. ಬಾರಾ.
ಅಲ್ಲಿ ಅದೇ.
ಯಾಕೆ?
ಚಿಕನ್ ಎಲ್ಲ.
ಹಾಂ.
ಅಲ್ಲಿ ಮುಚ್ಚಿಕೊಂಡೆ.
ಯಾಕೆ ಮುಚ್ಕೊಂಡೆ?
ನಾನು.
ಫೋಟೋ ತೆಗಿತೀನಿ, pose ಕೊಡು.
ಚಿಕ್ಕ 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 ಚಿಕ್ಕ. ಮಾ, ನೋಡು. ಚಿಕ್ಕ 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 ನೋಡ. ಚಿಕ್ಕ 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 ಚಿಕ್ಕ. ಆ ಕೊಟ್ಟಿದ್ದು.
ಹ್ಞೂ.
ಯಾಕುನ್ಸು?
ಹ್ಞೂ.
ಇದು ಅನ್ನ ಸಾಂಬಾರು, ಉಪ್ಪಿಟ್ಟು,
ಹ್ಞೂ. ಹ್ಞೂ.
ಸಾಂಬಾರು, ಕೋಸಂಬರಿ, ಪಲ್ಯ, ದೋಸೆ ಎಲ್ಲ ತಯಾರು ಮಾಡಿದ್ದೀನಿ.
ಹ್ಞೂ. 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 ಎಲ್ಲ ಮಾಡ್ದಾ?
ನಾನು.
ನೀನೇ ಮಾಡ್ದಾ? Thank you ಚಿನ್ನು. ಈಗ ನಾನು ತಿನ್ಬೇಕಾದೆಲ್ಲ?
ಹ್ಮ್.
Thank you.
ಎರಡು ಮೂರು ತಿನ್ಬೇಕು, ಎರಡು ಮೂರು ತಿನ್ಬೇಕು, ಎರಡು ಎರಡು ಮೂರು ತಿನ್ಬೇಕು.
Thank you Chinnu. Like ಮಾಡಿ ಅನ್ನು.
ಲೈಕ್ ಮಾಡಿ.
ಶೇರ್ ಮಾಡಿ.
ಶೇರ್ ಮಾಡಿ.
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Thank you.
Bye.
Bye bye.
Bye.
See you.
Bye. See you.